YouTube channel ಮುಖಾಂತರ ಸ್ಟಾರ್ಟ್ ಆಗಿದ್ದ ಕಂಪ್ನಿ ಫೈನಲಿ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟ್ ಆಗೋದೈತೆ ನೋಡ್ರಿ. ಕಂಪ್ನಿದ ಹೆಸರು ಏನಂತಂದ್ರೆ Physics Wallah. ಇವತ್ತಿನ ಈ ವಿಡಿಯೋನಾಗ ಇದ ಕಂಪ್ನಿದ I P ಒದ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು, ಕಂಪ್ನಿದ ಬಿಸ್ನೆಸ್ ಮಾಡಲ್ ತಿಳ್ಕೊಳ್ಳೋನು, ಕಂಪ್ನಿದ ಫೈನಾನ್ಷಿಯಲ್ಸ್ ತಿಳ್ಕೊಳ್ಳೋನು, ಲಾಸ್ಟ್ಗೆ ಕಂಪ್ನಿದ ಜಿ ಎಂ ಪಿ ಎಷ್ಟೈತಿ, ಲಿಸ್ಟಿಂಗ್ ಏನು ಎಷ್ಟು ಕೊಡ್ಬೋದು ಅಂತಲೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕನ್ನು ಮಾಡ್ರಿ. ಬರ್ರಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ Physics Wallah ಅವ್ರದ್ದು ಫಿಸಿಕ್ಸ್ ಕೂಡ ನಮ್ಮ ಕೆಮಿಸ್ಟ್ರಿ ಮ್ಯಾಚ್ ಆಗ್ತೈತೋ ಇಲ್ಲೋ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, Physics Wallah ಈ ಕಂಪ್ನಿ ಎರಡ್ ಸಾವಿರದ ಹದಿನೈದರನಾಗ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಸ್ಟಾರ್ಟ್ ಆಗಿತ್ತ. ಈ ಯೂಟ್ಯೂಬ್ ಚಾನಲ್ನಾಗ ಜನರಿಗೆ ವೀಕ್ಷಕರೇ J E E, NEET, U P S C ಅಂತ ಕಾಂಪಿಟೇಟಿವ್ ಎಕ್ಸಾಮದ ಪ್ರಿಪ್ರೇಷನ್ ಬಗ್ಗೆ ಕಲಿಸ್ತೀರ. ಮೊದಲು ಫ್ರೀನಾಗ ಕಲಿಸ್ತೀರ, ಒಮ್ಮೆಗೆ ಅದೇ ಥರ ಕಲ್ಸ್ಕೊಂಡು ಕಲ್ಸ್ಕೊಂಡು ಯೂಟ್ಯೂಬ್ನಾಗ ಸಬ್ಸ್ಕ್ರೈಬರ್ ಭಾಳ ಆದ್ರ ಎರಡು ಸಾವಿರದ ಇಪ್ಪತ್ತರನಾಗ ಇನ್ಕಾರ್ಪೊರೇಟ್ ಮಾಡಿರೋ ಕಂಪ್ನಿಯನ್ನು ಲಿಸ್ಟ್ ಮಾಡಿರ ಮತ್ತೊಂದು Physics Wallah ಅಂತ ಆ್ಯಪನ್ನು ಲಾಂಚ್ ಮಾಡಿರ. ಆ ಆ್ಯಪ್ ಮುಖಾಂತರ J E E, NEET, U P S C ಅಂತ ಕಾಂಪಿಟೇಟಿವ್ ಎಕ್ಸಾಮ್ಗಳ ಮತ್ತು ವೀಕ್ಷಕರೇ ಹಲವಾರು ಏನೇನು ಕೋರ್ಸ್ಗಳಿದಾವ ಅದನ್ನು ಸೆಲ್ ಮಾಡಿ ಇವ್ರ ರೊಕ್ಕನ ಗಳಿಸ್ತಾರ. ಇವ್ರದ್ದು ಮೇನ್ ಯು ಎಸ್ ಪಿ ಏನಂತಂದ್ರೆ ಏನು ಈ ಸೆಕ್ಟರ್ನಾಗ ಕಾಂಪಿಟೇಟಿವ್ ಕಂಪ್ನಿಗಳಿದಾವ, ಬೈಜೂಸ್ ಆಗಲಿ ಮತ್ತು ಹಲವಾರು ಕಂಪ್ನಿಗಳಿದಾವ, ಅವಕ್ಕಿಂತನೂ ವೀಕ್ಷಕರೇ ಕಡಿಮೆ ಬೆಲೆನಾಗ ಇವ್ರ ಅವ್ರದ ಕೋರ್ಸನ್ನು ಸೆಲ್ ಮಾಡ್ತಾರ. ಅದ ಕಾರಣ ವೀಕ್ಷಕರೇ ಇವ್ರದ ಇದು ಮೇನ್ ಅಡ್ವಾಂಟೇಜ್ ಅಂತ ನಾವು ಅನ್ಬೋದ. ನೋಡ್ಬೋದ, ಇವ್ರ ಮೇನ್ ಅಂತಂದ್ರ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೆರಡು ಬುಕ್ಗಳನ್ನ ಪಬ್ಲಿಷ್ ಮಾಡ್ಯಾರ. ಏನ್ Physics Wallah ಕಂಪ್ನಿ ಐತಿ, ಈ ಕಂಪ್ನಿನಾಗ ಹದಿನೆಂಟು ಸಾವಿರದ ಇಪ್ಪತ್ತೆಂಟು ಎಂಪ್ಲಾಯೀಸ್ಗಳ ಕೆಲಸ ಮಾಡ್ತಾರೆ. ಹದಿನೆಂಟು ಸಾವಿರಕ್ಕಿಂತನೂ ಹೆಚ್ಚು ಜನ ಕೆಲಸ ಮಾಡ್ತಾರ ಅಂದ್ರೆ ಇದ್ರ ಮುಖಾಂತರ ತಿಳ್ಕೊಬೋದ ಕಂಪ್ನಿ ಯಾವ ತರ ದೊಡ್ಡದೈತಂತ. ಆನ್ಲೈನ್ ರೇ ಕಲ್ಸ ಕಲಿಸ್ತಾರ, ಬಟ್ ಆಫ್ಲೈನ್ ಕ್ಲಾಸ್ಗಳನ್ನು ಇದಾವ. ಎರಡ್ ಸಾವಿರದ ಇಪ್ಪತ್ತೈದು ಪ್ರಕಾರ ನೋಡ್ರ ಮುನ್ನೂರ ಮೂರು ಆಫ್ಲೈನ್ ಸೆಂಟರ್ಗಳನ್ನು ಇವ್ರದ ಇದಾವ. ವೀಕ್ಷಕರೇ, ಇದ ಮೇನ್ ಈ ಕಂಪ್ನಿದ ಬಿಸ್ನೆಸ್ ನಿಮಗೆ ಗುರ್ತ ಇರ್ಬೋದ. ಮೇನ್ ಸರಳವಾಗಿ ನಾವು ತಿಳ್ಕೊಬೇಕಂತಂದ್ರ ಕೋರ್ಸ್ಗಳನ್ನ ಸೆಲ್ ಮಾಡಿ ರೊಕ್ಕನ ಗಳಿಸ್ತೈತಿ. ಈಗ ಬರೀ I P ಒದ ಟೈಮ್ ಲೈನ್ ಅನ್ನ ನೋಡೋಣ. ಈ ಕಂಪ್ನಿದ I P O ಹನ್ನೊಂದು ನವೆಂಬರ್ಗೆ ಓಪನ್ ಆಗೋದೈತಿ. I P O close ಹದಿಮೂರು ನವೆಂಬರ್ಗೆ ಆಗ್ತೈತಿ. ಲಿಸ್ಟಿಂಗ್ ಹದಿನೆಂಟು ನವೆಂಬರ್ಗೆ ಆಗ್ತೈತಿ. ಇವೆಲ್ಲ ಡೇಟ್ಗಳು ನಿಮ್ದ ತಲೆ ಇರಲಿ. ಕಂಪ್ನಿದ ಫೇಸ್ ವ್ಯಾಲ್ಯೂ ಒಂದ್ ರೂಪಾಯಿ ಪರ್ ಶೇರ್ ಐತಿ. ಪ್ರೈಸ್ ಬ್ಯಾಂಡ್ ನೂರ ಮೂರು ರೂಪಾಯಿದಿಂದ ನೂರ ಒಂಬತ್ತು ರೂಪಾಯಿ ಪರ್ ಶೇರ್ ಇಟ್ಟಾರ. ಒಂದು ಲಾಟ್ ಏನ್ರ ಅಪ್ಲೈ ಮಾಡ್ಬೇಕಂತಂದ್ರ ಒಂದೂರ ಮೂವತ್ತೇಳು ಸ್ಟಾಕ್ಗಳನ್ನ ಬೈ ಮಾಡ್ಬೇಕಾಗ್ತೈತಿ. ಅಂತಂದ್ರ ಹದಿನಾಲ್ಕು ಸಾವಿರದ ಒಂಬತ್ನೂರ ಮೂವತ್ಮೂರು ರೂಪಾಯಿ ಇದ್ರೆ ನೀವು ಒಂದ್ ಲಾಟ್ನ ಅಪ್ಲೈ ಮಾಡ್ಬೋದ. ಕಂಪ್ನಿದ total I P O size ಮೂರ್ ಸಾವಿರದ ನಾಲ್ಕುನೂರ ಎಂಬತ್ತು ಕೋಟಿ ಐತ್ರಿ. ಅದ್ರಾಗ ಮೂರ್ ಸಾವಿರದ ನೂರು ಕೋಟಿ ವೀಕ್ಷಕರೇ ಫ್ರೆಶ್ ಇಶ್ಯೂ ಐತಿ. ಉಳಿದಿದ್ದೆಲ್ಲ ಮುನ್ನೂರ ಎಂಬತ್ತು ಕೋಟಿ ಆಫರ್ ಫಾರ್ ಸೆಲ್ ಐತಿ. ಅದ ಕಾರಣ ಇದನ್ನ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದಾ. ಯಾಕಂತಂದ್ರ ಮೂರ್ ಸಾವಿರದ ಒಂದೂರು ಕೋಟಿ ಏನಿದಾವ ಇವ ಕಂಪ್ನಿಗನ ಬಳಸ್ತಾರೆ ಕಂಪ್ನಿಯನ್ನ ಬೆಳ್ಸಕ. ಮತ್ತು ಮುನ್ನೂರ ಎಂಬತ್ತು ಕೋಟಿ ಇದ ಕಂಪ್ನಿದ ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ ಸೆಲ್ ಮಾಡಿ ಹೋಗ್ತಾರೆ. ಅದಕ್ಕೆ ಆಫರ್ ಫಾರ್ ಸೆಲ್ ಅಂತೇವಿ. ಓವರ್ ಆಲ್ ನೋಡ್ರ ಫ್ರೆಶ್ ಇಶ್ಯೂ ಹೆಚ್ಚಿರೋ ಕಾರಣ ಇನ್ನ ತಕಾರಿ ಕಂಪ್ನಿದ ಏನು ವೀಕ್ಷಕರೆಲ್ಲ ಓವರ್ ಆಲ್ ಐತಿ ಅದ ಚಲೋನ ಅನ್ಸತೈತಿ ನನಗೆ. ಕಂಪ್ನಿ ನೋಡ್ಬೋದು N S C B S C ಎರಡರನಾಗನು list ಆಗೋದೈತಿ. ಈ ಕಂಪ್ನಿದ ಬೇಸಿಕ್ ರೇ ನಾವು ತಿಳ್ಕೊಂಡು ಈಗ ಈ ಕಂಪ್ನಿದ ಫೈನಾನ್ಷಿಯಲ್ಸ್ ನೋಡೋಣ. ಫೈನಾನ್ಷಿಯಲ್ಸ್ ನೋಡ್ಬೋದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಜೂನ್ ಕ್ವಾರ್ಟರ್ದು ಅಂತ ಕೊಟ್ಟಾರ.
ಅಸೆಟ್ಸ್ ನೋಡ್ರೆ ಕಂಟಿನ್ಯೂ ಏರ್ಕೊಂತನ ಹೋಗತೈತಿ, ಪಾಸಿಟಿವ್ ರೀ ವೀಕ್ಷಕರೇ. ಟೋಟಲ್ ಇನ್ಕಮು ನೋಡ್ಬೋದ, ಕಂಟಿನ್ಯೂ ಏರ್ಕೊಂತನ ಹೊಂಟೈತಿ, ಇದು ಪಾಸಿಟಿವ್ ರೀ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ರ ನೋಡ್ಬೋದ ಕಂಪ್ನಿ ಎಷ್ಟು ಪ್ರಾಫಿಟ್ ಮಾಡತೈತೆ ಅಂತಂದ್ರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಎಂಬತ್ನಾಲ್ಕು ಕೋಟಿದ ನೆಗೆಟಿವ್ ಪ್ರಾಫಿಟ್ ಮಾಡಿತ. ಮತ್ತು ಒಮ್ಮೆ ಎಂಬತ್ನಾಲ್ಕು ಕೋಟಿದ ನೆಗೆಟಿವ್ ಪ್ರಾಫಿಟ್ ಇದ್ದಿದ್ದು ಒಮ್ಮೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ನಾಗ ಒಂದು ಸಾವಿರದ ಒಂದುನೂರ ಮೂವತ್ತೊಂದು ಕೋಟಿದ ಲಾಸ್ ಮಾಡ್ಕೊಂಡೈತೆ ಕಂಪ್ನಿ. ಅಂದ್ರೆ ನೀವು ತಿಳ್ಕೊಬೋದು ಅವಾಗ ಅಡ್ವರ್ಟೈಸ್ಗೆ ಆಫ್ಲೈನ್ ಸ್ಟೋರ್ ಅದು ಭಾಳ ಖರ್ಚು ಮಾಡಿರ್ಬೋದು, ಅದ ಕಾರಣ ಪ್ರಾಫಿಟ್ ನೋಡ್ಬೋದು ವೀಕ್ಷಕರೇ ಒಮ್ಮೆ ಮೈನಸ್ನಾಗ ಆಗತ್ತೆ. ಏನು ಟೋಟಲ್ ಇನ್ಕಮ್ ಏನು ರೊಕ್ಕ ಗಳಸಾಕ ಎರಡು ಸಾವಿರ ಕೋಟಿ ಗಳಸಾಕ ಒಂದು ಸಾವಿರ ಕೋಟಿ ಇವ್ರ ಕಿಶೆಲೇನೋ ಹೊಂಟವ್ರಿ ಅಂತಂದ್ರೆ ನಾವು ಉದಾಹರಣೆ ತೊಗೊಂಡ್ರೆ ಕಂಪ್ನಿ ಎರಡು ರೂಪಾಯಿ ಗಳಸಾಕ ಒಂದು ರೂಪಾಯಿ ಸ್ವಂತ ಕಿಶಿನಾಗಿಂದ ಹಾಕಾತೈತೆ ಅಂತ ಅನ್ಬೋದು. ಈ ಥರ ಪರಿಸ್ಥಿತಿ ಆಗಿತ್ತ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರನಾಗ ನೋಡ್ಬೋದು ಮತ್ತೆ ಕಡಿಮೆ ಆತ್ರಿ, ಒಂದು ಸಾವಿರ ಕೋಟಿ ಇದ್ದಿದ್ದು ಒಮ್ಮೆ ಕೆಳಗೆ ಬಂದು ಎರಡು ನೂರ ನಲ್ವತ್ತ್ಮೂರು ಕೋಟಿ ಮೈನಸ್ನಾಗ ಬಂತ. ಈಗ ಸದ್ಯನೂ ನೋಡ್ಬೋದು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಕ್ವಾರ್ಟರ್ನಾಗನು ಮೈನಸ್ ಒನ್ ನೂರ ಇಪ್ಪತ್ತೇಳು ಕೋಟಿದ ಲಾಸ್ ಮಾಡ್ಕೊಂಡೈತಿ. ಕಂಪ್ನಿ ಪ್ರಾಫಿಟೇಬಲ್ ಇಲ್ಲ, ಲಾಸ್ ಮಾಡತೈತಿ. ಅದ ಕಾರಣ ಇದು ಒಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು. ಕಂಪ್ನಿದ ಇಬಿಟಾನು ನೋಡ್ರನು ವೀಕ್ಷಕರಿಗೆ ಕರೆಂಟ್ ಮೈನಸ್ ಇಪ್ಪತ್ತೊಂದರದೈತಿ, ಇದು ನೆಗೆಟಿವ್. ಕಂಪ್ನಿದ ನೆಟ್ವರ್ತ್ ನೋಡ್ಬೋದ ಏರಾತೈತಿ. ಒಮ್ಮೆ ವೀಕ್ಷಕರೇ ನೋಡ್ಬೋದು ಯಾವ ಥರ ಏರೈತಂತ. ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ ಎಂಟುನೂರ ಅರವತ್ತೊಂದು ಕೋಟಿದ ಲಾಸ್ ಮಾಡತಿತ್ತ. ಈಗ ನೋಡ್ಬೋದ ಕರೆಂಟ್ ಹದಿನೆಂಟುನೂರ ಅರವತ್ತೇಳು ಕೋಟಿ ಪಾಸಿಟಿವ್ನಾಗ ಬಂದೈತಿ. ಕಂಪ್ನಿದ ನೆಟ್ವರ್ತ್ ಏರೈತಿ. ಕಂಪ್ನಿದ ನೆಟ್ವರ್ತ್ ಮತ್ತು ರಿಸರ್ವು ನೋಡ್ಬೋದ, ರಿಸರ್ವ್ ಆ್ಯಂಡ್ ಸರ್ಪ್ಲಸ್ನ ರಿಸರ್ವ್ ನೋಡ್ರೆ ಕರೆಂಟ್ ರಿಸರ್ವ್ ಏಳ್ನೂರ ಎಂಬತ್ತೇಳು ಕೋಟಿದೈತಿ. ರಿಸರ್ವ್ ಮತ್ತು ನೆಟ್ವರ್ತ್ ಇರೋಕೆ ಮೇನ್ ರೀಸನ್ ಏನಂತಂದ್ರೆ ಕಂಪ್ನಿದ ಓನರ್ ಅವರ ಇಕ್ವಿಟಿದಿಂದ ರೊಕ್ಕನ ಎಬ್ಸಿದಾರ. ಅದ ಕಾರಣ ವೀಕ್ಷಕರೇ ನೆಟ್ವರ್ತ್ ಮತ್ತು ರಿಸರ್ವ್ ಹೆಚ್ಚಾಗೈತಿ, ಇದೊಂದು ಪಾಸಿಟಿವ್ ಅನ್ಬೋದ. ಮತ್ತು ಅದ ಕಾರಣನೂ ನೋಡ್ಬೋದ ಸಾಲಾನು ಕಂಪ್ನಿ ಮ್ಯಾಗ ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಒಂಬತ್ತು ನೂರ ಐವತ್ತಾರು ಕೋಟಿ ಇತ್ತ, ಅದೀಗ ಬರೀ ಒಂದೂವರೆ ಕೋಟಿ ಅಷ್ಟು ಉಳ್ದೈತಿ. ಒಮ್ಮೆ ವೀಕ್ಷಕರು ಯಾವ ಥರ ಸಾಲಾನು ಕಡಿಮೆ ಮಾಡ್ಯಾರಂತ ತಿಳ್ಕೊಬೋದು. ಇದೆಲ್ಲ ಆಗಾಕ ಮೇನ್ ರೀಸನ್ ಏನಂತಂದ್ರೆ ಇಕ್ವಿಟಿಯಿಂದ ರೊಕ್ಕ ಎಬ್ಸ್ಯಾರ, ಅದ ಇಕ್ವಿಟಿಲೆ ವೀಕ್ಷಕರೇ ಸಾಲಾನ ಕಡಿಮೆ ಮಾಡ್ಯಾರ ಮತ್ತು ರಿಸರ್ವ್ ಮತ್ತು ನೆಟ್ವರ್ತನ್ನು ಹೆಚ್ಚಾಗೈತಿ. ಓವರ್ ಆಲ್ ನೋಡ್ರ ಕಂಪ್ನಿ ಲಾಸ್ ಮೇಕಿಂಗ್ ಮಾಡತೈತಿ. ಅದ ಕಾರಣ ನನಗೆ ಈ ಕಂಪ್ನಿದ ಫಂಡಾಮೆಂಟಲ್ ಚಲೋ ಅನ್ನಿಸ್ಲಿಲ್ಲ. ನಾ ಯಾವಾಗನು ಪ್ರಾಫಿಟೇಬಲ್ ಕಂಪ್ನಿನಾಗನ ಹೂಡಿಕೆ ಮಾಡ್ತೇನೆ ರೀ, ಇದು ನಿಮ್ದ ತಲೆಯಾಗಿರ್ಬೇಕು. ಕಂಪ್ನಿದ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಗಳನ್ನು ನೋಡ್ರ ನೋಡ್ಬೋದು return on net worth minus ಹನ್ನೆರಡುವರೆ ಪರ್ಸೆಂಟೇಜ್ ಐತಿ, negative point. Profit margin minus ಎಂಟು ಪಾಯಿಂಟ್ ಫೋರ್ ತ್ರೀ ಪರ್ಸೆಂಟೇಜ್ ಐತಿ, ಅಂದ್ರೆ ಪ್ರಾಫಿಟ್ ಮಾರ್ಜಿನ್ ನೆಗೆಟಿವ್ನ ಐತಿ. ಇಬಿಟಾ ಮಾರ್ಜಿನ್ ಆರು ಪರ್ಸೆಂಟೇಜ್ ಪಾಸಿಟಿವ್ ಐತಿ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹದಿನಾಲ್ಕರದೈತಿ, ವ್ಯಾಲ್ಯೂಯೇಷನ್ ಹೈ ಅಂತ ನನಗೆ ಅನ್ಸತೈತಿ. ನೋಡ್ಬೋದು ಯಾವ ವ್ಯಾಲ್ಯೂಯೇಷನ್ ಮೇ I P O ಬಿಟ್ಟಾರಂತಂದ್ರೆ market cap ಪ್ರಕಾರ ನೋಡ್ರೆ ಮೂವತ್ತೊಂದು ಸಾವಿರದ ಐದುನೂರ ಇಪ್ಪತ್ತಾರು ಕೋಟಿದ ವ್ಯಾಲ್ಯೂಯೇಷನ್, ಮೂವತ್ತು ಸಾವಿರ ಕೋಟಿಗಿಂತನೂ ಹೆಚ್ಚು ವ್ಯಾಲ್ಯೂಯೇಷನ್ ಮ್ಯಾಗ ಈ ಕಂಪ್ನಿದ I P O ಬಿಟ್ಟಾರ. ಕಂಪ್ನಿದ ವೀಕ್ಷಕರೇ ಪಿ ನೋಡ್ರೆ post I P O P minus ಅರವತ್ತೆರಡದ company negative ಐತಿ, ಅದ ಕಾರಣ ಪಿ ತೆಗ್ಯಾಕ ಬರಂಗಿಲ್ಲ. ಆದ್ರೂ ವೀಕ್ಷಕರೇ ನೋಡ್ಬೋದು ಮೈನಸ್ ಅರವತ್ತೆರಡ್ದು ಐತಿ. ಇ ಪಿ ಎಸ್ ನೋಡ್ಬೋದು ಒನ್ ಪಾಯಿಂಟ್ ಸೆವೆನ್ ಸಿಕ್ಸ್ ವೀಕ್ಷಕರೇ ಮೈನಸ್ ಐತಿ. ಪೇರ್ಸ್ಗಳಿಗೆ ಕಂಪೇರ್ ಮಾಡ್ರ ಮೇನ್ ಕಂಪೇರ್ ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ಮೋಸ್ಟ್ಲಿ ಯಾವ ಕಂಪ್ನಿಗಳ ಲಿಸ್ಟೆಡ್ ಇಲ್ಲ. ಹಾಂ ನೋಡ್ಬೋದು ಯಾವ ಕಂಪ್ನಿಗಳು ಲಿಸ್ಟೆಡ್ ಇಲ್ಲ, ಇದು ಒಂದೇ ಕಂಪ್ನಿ ಈ ಥರ ಇರೋ ಕಂಪ್ನಿ.
ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟ್ ಆಗತೈತಿ. ಅದಕ್ಕೆ ಕಾರಣ ಈ ಥರದ ಯಾವುದು ಕಂಪಿಟೇಟರ್ ಇಲ್ಲ ಅಂತ ನಾವು ಅನ್ಬೋದು. ಕಂಪ್ನಿದ ಜಿ ಎಮ್ ಪಿ ನೋಡ್ರ, ಕರೆಂಟ್ ಜಿ ಎಮ್ ಪಿ ನೋಡ್ರೆ ಎಷ್ಟು ನಡ್ದೈತೆ ಅಂತಂದ್ರೆ ಮೂರು ಪಾಯಿಂಟ್ ಆರು ಏಳು ಪರ್ಸೆಂಟೇಜ್ ಲಿಸ್ಟಿಂಗ್ ಏನು ಕೊಡ್ಬೋದು ಅಂತ ಜಿ ಎಮ್ ಪಿ ತಿಳ್ಸತೈತಿ. ಈ ಜಿ ಎಮ್ ಪಿನ ಪಬ್ಲಿಕ್ ಸೈಟ್ ಮೇಲೆ ಅವೈಲೇಬಲ್ ಇದ್ದಿದ್ದನ್ನು ತೋರ್ಸೇನಿ. ಜಿ ಎಮ್ ಪಿ ಅನ್ನ ನೋಡಿ ಯಾವಾಗೂ ಹೂಡಿಕೆ ಮಾಡಬಾರ್ದು. ಒಂದೊಂದ್ಸಲಿ ಜಿ ಎಮ್ ಪಿ ಧೋಕಾನು ಕೊಡ್ತೈತಿ, ಲಾಸನ್ನು ಮಾಡಿಸ್ತೈತಿ, ನಷ್ಟನೂ ಮಾಡಿಸ್ತೈತಿ. ಅದಕ್ಕೆ ಕಾರಣ ಕಂಪ್ನಿದ ಬಿಸ್ನೆಸ್ ಮಾಡಲ್ ಮತ್ತು ಕಂಪ್ನಿದ ಫೈನಾನ್ಷಿಯಲ್ಸ್ ವ್ಯಾಲ್ಯೂಯೇಷನ್ ನೋಡಿ ಹೂಡಿಕೆ ಮಾಡ್ಬೇಕಂದ್ರೆ ಪ್ರಾಫಿಟ್ ಆಗ್ತೈತಿ. ಕಂಪ್ನಿ ಏನು ವೀಕ್ಷಕರೇ ಫ್ರೆಶ್ ಇಶ್ಯೂ ಥ್ರೂ ಮೂರು ಸಾವಿರದ ಒನ್ನೂರು ಕೋಟಿ ಎಬ್ಸಾತೈತಿ. ಅದನ್ನು ಎದಕ್ಕೆ ಎದಕ್ಕೆ ಬಳಸೋದೈತೆ ಅಂತಾನು ನೀವು ನೋಡ್ಬೋದು. ಕೆಲವೊಂದು ಅಕ್ವೈಸೇಷನ್ ಮಾಡೋದೈತಿ ಇದು ಕಂಪ್ನಿ. ಏನು ಆಫ್ಲೈನ್ ಸೆಂಟರ್ಗಳಿದಾವ ಅದನ್ನು ಬಳಸೋರಿದ್ದಾರೆ. ಉಳ್ದಿದ್ದನ್ನು ನೀವು ಎಲ್ಲ ನೋಡ್ಬೋದು. ಲೀಸ್ ಪ್ರಾಪರ್ಟಿ ಅದು ತೊಗೊಂಡಾರ, ಅದ್ರದ್ದು ಪೇಮೆಂಟ್ ಕೊಡೋದೈತಿ ಇವ್ರ. ಅದ ಕಾರಣ ಅದಕ್ಕೆ ಇದಕ್ಕೆ ಬಳಸೋರಿದಾರ. ಓವರಾಲ್ ನೋಡ್ರ ಕಂಪ್ನಿದ ವೀಕ್ಷಕರೇ ಸೆಕ್ಟರ್ ಚಲೋ ಐತಿ. ಇದು ಮೇನ್ ಅಂತಂದ್ರೆ ಆನ್ಲೈನ್ ಆಫ್ಲೈನ್ ಎರಡೂ ಕೆಲಸ ಮಾಡತೈತಿ. ಜನರು ಕಲ್ಯಾವ್ರನ್ನ ಕಲ್ಯಾವ್ರ ಅಂತಂದ್ರೆ ಇಂಥ ಕಂಪ್ನಿಗಳಿಗೆ ಲಾಭ ಆಗೋದನ್ನು. ಮೇನ್ ಈ ಕಂಪ್ನಿದ ಫೈನಾನ್ಷಿಯಲ್ಸ್ ನನಗೆ ಚಲೋ ಅನ್ನಿಸ್ಲಿಲ್ಲ. ಮತ್ತು ಯಾವ ಥರ ನಾವು ಪಾಸ್ಟ್ ನೋಡ್ರೆ ಈ ಸೆಕ್ಟರ್ನಾಗ ಇರೋ ಎಲ್ಲ ಕಂಪ್ನಿಗಳ ಪರಿಸ್ಥಿತಿ ಭಾಳ ಕೆಟ್ಟಾಗೈತಿ. ಅದೇ ಥರ ಈ ಕಂಪ್ನಿದ ಪರಿಸ್ಥಿತಿ ಆಗ್ಬಾರ್ದಂತ ನನಗನ್ನಿಸ್ತೈತಿ. ಲಿಸ್ಟಿಂಗ್ ಏನು ಸಂಬಂಧ ಹೂಡಿಕೆ ಮಾಡೋದಿತ್ತಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೋದು. ಯಾಕಂತಂದ್ರೆ ಕಂಪ್ನಿದ ಹೆಸರು ಐತಿ, ಆ ಹೆಸರಲ್ಲಿ ಸ್ವಲ್ಪ ಲಿಸ್ಟಿಂಗ್ ಏನು ಸಿಗೋ ಸಂಭಾವನೆ ಐತಿ. ಬಟ್ ಮ್ಯಾಸಿವ್ ಸಿಗ್ತೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ. ಬಟ್ ಲಾಂಗ್ ಟರ್ಮಾಗ್ರೆ ನಾ ಪರ್ಸ್ನಲಿ ಹೂಡಿಕೆ ಮಾಡಂಗಿಲ್ಲ. ಯಾಕಂತಂದ್ರೆ ಇದು ಮೇನ್ ಅಂತಂದ್ರೆ ಪ್ರಾಫಿಟೇಬಲನೇ ಇಲ್ಲ. ಮತ್ತೊಂದು ಡಿಸ್ಕ್ಲೇಮರ್ ಕೊಡ್ತೇನೆ, ನಾ SEBI registered ರಿಸರ್ಚ್ ಅನಲಿಸ್ಟ್ ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ್ದನ್ನು ಕೇಳಿ ನೀವೇನ್ರಿ I P ಒನಾಗ ಹತ್ರ ಈ ಥರ ಹೂಡಿಕೆ ಮಾಡ್ರೆ ನಿಮಗೆ ಭಾಳ ದೊಡ್ಡ ನಷ್ಟ ಆಗ್ತೈತಿ. ನಿಮ್ದು ಸ್ವಂತ ರಿಸರ್ಚ್ ಮಾಡಿರಿ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ್ನ ಇಂಥವೆಲ್ಲ I P ಒಗಳನ್ನ ಹತ್ರ ಈ ಥರ ಹೂಡಿಕೆ ಮಾಡಿರಿ. ಓವರ್ ಆಲ್ ಇದೈತ್ರಿ Physics Wallah I P ಒದ ರಿವ್ಯೂ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ I P ಒನಾಗ ಹೂಡಿಕೆ ಮಾಡ್ತಿರೋ ಇಲ್ಲ ಅಂತಲೂ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಧನ್ಯವಾದಗಳು.